ಮೇರಾ ಯುವ ಭಾರತ್ ಮೈಸೂರು, Nannavva ಸಾಂಸ್ಕೃತಿಕ ಕಲಾ ತಂಡ ಹಾಗೂ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ರಾಷ್ಟ್ರೀಯ ಸೇವಾ ಯೋಜನಾ ಘಟಕ ವತಿಯಿಂದ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಬನ್ನೂರು ಇಲ್ಲಿ ವಿದ್ಯಾರ್ಥಿಗಳಿಗಾಗಿ ಸರ್ಕಾರದ ಪ್ರಮುಖ ಯೋಜನೆಗಳ ಕುರಿತಾದ ಒಂದು ದಿನದ ಕಾರ್ಯಾಗಾರ ಶಿಬಿರವನ್ನು ಆಯೋಜನೆ ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ Swachh Bharat, Digital India, Skill India, Jal Jeevan Mission ಈ ಕುರಿತಾದ ಈ ನಾಲ್ಕು ವಿಚಾರ ಯೋಜನೆಗಳ ಕುರಿತಾಗಿ ವಿದ್ಯಾರ್ಥಿಗಳಿಗೆ ಉಪನ್ಯಾಸವನ್ನು ಆಗಮಿಸಿ ಆಗಮಿಸಿದ ಸಂಪನ್ಮೂಲ ವ್ಯಕ್ತಿಗಳು ತಿಳಿಸಿದರು.
Nannavva ಸಾಂಸ್ಕೃತಿಕ ಕಲಾ ತಂಡ ಮತ್ತು ಮೇರೆ ಮೇರಾ ಯುವ ಭಾರತ್ ಮೈಸೂರು ಆ, ಮತ್ತೆ ನಮ್ಮ ಎನ್ ಎಸ್ ಎಸ್ ಘಟಕ ನಮ್ಮ ಪದವಿ ಪೂರ್ವ ಕಾಲೇಜಿನ ಒಂದು ಸಂಯುಕ್ತ ಆಶ್ರಯದಲ್ಲಿ ಈ ಒಂದು ಕೇಂದ್ರ ಸರ್ಕಾರದ ಮುಖ್ಯ ಕಾರ್ಯಕ್ರಮಗಳ ಬಗ್ಗೆ ನಿಮಗೆಲ್ಲ ಪರಿಚಯಾತ್ಮಕವಾಗಿ ತಿಳಿಸ್ಕೊಡ್ಬೇಕು ಅಂತ ನಮ್ಮನ್ನೆಲ್ಲ ಕರೆಸಿದ್ರು. ಎಲ್ಲ ಕಾರ್ಯಕ್ರಮಗಳು ಎಲ್ಲ ಉದ್ಘಾಟನೆ ಆಯಿತು. ಈ ಕೇಂದ್ರ ಮತ್ತೆ ರಾಜ್ಯ ಸರ್ಕಾರಗಳು, ಕೇಂದ್ರ ಸರ್ಕಾರ ವಿಶೇಷವಾಗಿ ಕೇಂದ್ರ ಸರ್ಕಾರ ನಮ್ಮ ಬಡತನ ನಿರ್ಮೂಲನೆಗಾಗಿ, ಯುವಕ ಯುವತಿಯರಿಗಾಗಿ, ವಯಸ್ಕರಿಗಾಗಿ, ಎಲ್ಲ ಸರ್ವ ಸಾರ್ವಜನಿಕರಿಗೆ ಸುಮಾರು ಎಷ್ಟು ಯೋಜನೆಗಳಿರ್ಬೋದು ಗೊತ್ತಾ ನಿಮಗೆ? ಯಾರಾದರೂ ಎನಿ ಐಡಿಯಾ? ಎಷ್ಟು ಯೋಜನೆಗಳು ಸರ್ಕಾರ ಇವತ್ತು ಪ್ರಸ್ತುತದಲ್ಲಿ ಆ, ಚಾಲ್ತಿಯಲ್ಲಿದೆ ಅಂತ ಗೊತ್ತಾ? ನಮ್ಮ ಭಾರತದ ಸಬಲೀಕರಣಕ್ಕಾಗಿ, ಭಾರತದ ಆ, ನಾ- ಏನೋ ಅಭಿವೃದ್ಧಿಗೋಸ್ಕರ ಮೊದಲನೇ ಯೋಜನೆ ಯಾವ್ದು ತಂದಿದೆ? ಯೋಜನೆ ಯಾವುದು? ಸ್ವತಂತ್ರ ಭಾರತದಲ್ಲಿ ಮೊದಲು ಯೋಜನೆ ಅಂತ ಬಂದಿದ್ದು ಯಾವುದು? ಯಾವ್ದಮ್ಮ? ಎಸ್, ಪಂಚವಾರ್ಷಿಕ ಯೋಜನೆಗಳು. ಅದರಲ್ಲಿ ಕೃಷಿ, ಕೈಗಾರಿಕೆ ಅಭಿವೃದ್ಧಿಗೋಸ್ಕರ ಪ್ರಪ್ರಥಮವಾಗಿ ಪಂಚವಾರ್ಷಿಕ, ಐದು ವರ್ಷಕ್ಕೊಮ್ಮೆ ನಮ್ಮ ದೇಶ ಹೀಗಿರ್ಬೇಕು, ಕೃಷಿನಲ್ಲಿ ಹೀಗೆ ದಾಪುಗಾಲಿಡಬೇಕು, ಈಗ ಕೈಗಾರಿಕೆನಲ್ಲಿ ಹೀಗೆ ಇಡಬೇಕು, ಸೇವಾ ವಲಯದಲ್ಲಿ ಹೀಗೆ ಇಡಬೇಕು ಅಂತ ಹೇಳಿ ಪಂಚವಾರ್ಷಿಕ ಯೋಜನೆಯನ್ನ ಪ್ರಾರಂಭ ಮಾಡಿದ್ರು. ಆ ಪಂಚವಾರ್ಷಿಕ ಯೋಜನೆಯಲ್ಲಿ ನಂತರ ಹಾಗಾಗಿ ಸಾಕಷ್ಟು ಬೆಳವಣಿಗೆಗಳು, ಬದಲಾವಣೆಗಳಾದ ನಂತರ ವಿಶೇಷ ಯೋಜನೆಗಳನ್ನ ಕೇಂದ್ರ ಸರ್ಕಾರ ಜಾರಿ. ಪ್ರಸ್ತುತ ಅರವತ್ತೈದು ಯೋಜನೆಗಳು ನಮ್ಮ ಭಾರತದಲ್ಲಿ ಇವಾಗ ಪ್ರಸ್ತುತದಲ್ಲಿ ಇದೆ. ಅದರಲ್ಲಿ ನರೇಗಾ, ಸರಿ, ಓಕೆ. ಅದರಲ್ಲಿ ನಿಮಗೆ ನರೇಗಾ ಅಂತ ಗ್ರಾಮೀಣ ಭಾಗದಲ್ಲಿ ಇದೆ ನೋಡಿದ್ದು, ಕೇಳಿದ್ದೀರಾ? ನರೇಗಾ ಯೋಜನೆ ಅಂತ ಹೇಳಿ ನಿಮಗೆ ಆ, ಕೂಲಿ ಕಾರ್ಡ್ ಕೊಡ್ತಾರೆ ಅಪ್ಪ ಅಮ್ಮಂದಿರಿಗೆ ಯಾರು ಮನೇಲಿದ್ದಾರೆ. ನೂರು ದಿನದ ಗ್ಯಾರಂಟಿ ಯೋಜನೆಗಳು ಮುಖ್ಯವಾಗಿ ನಡೀತಾ ಇದೆ. ನರೇಗಾ ಯೋಜನೆ, ರಾಷ್ಟ್ರೀಯ ಗ್ರಾಮೀಣ ಜೀವನೋಪಾಯ ಅಭಿಯಾನದಂತಿದೆ, ಸ್ವಚ್ಛ ಭಾರತ್ ಅಂತ ಇರುತ್ತೆ, ಪಿ ಮೇಳ ಮೇಡಮ್ ಹೇಳಿದ್ರಲ್ಲ ಪಿ ಎಫ್ ಎಂ ಇ ಅಂತ ಇದೆ. ಅಂತ ಯೋಜನೆಗಳು, ಆ, ಭೀಮಾ ಫಸಲ್ ಅಂತ ಬೇರೆ ಬೇರೆ ಯೋಜನೆಗಳು ಸಾಕಷ್ಟು ಇದೆ. ಆ ಯೋಜನೆಗಳೆಲ್ಲವನ್ನು ಕೂಡ ನೀವು ತಿಳ್ಕೊಂಡು ಇವಾಗ ಹೋಗಿ ಎಕ್ಸಾಮ್ ಬರೆಯೋದಲ್ಲ, ನಿಮ್ಮ ಜ್ಞಾನಕ್ಕೆ, ನಿಮ್ಮ ಅರಿವಿಗೆ ಸರ್ಕಾರದ ಯೋಜನೆಗಳು ನಿಮಗೆ ಗೊತ್ತಿರ್ಲಿ. ನಿಮಗೆ ಅದು ಗೊತ್ತಿದ್ರೆ ನೀವು ಆ ಯೋಜನೆಯನ್ನ ಯಾವ ರೀತಿ ಸದ್ಭ ಉಪಯೋಗಿಸ್ಕೋಬೇಕು ಅಂತ ನಿಮಗೆ ಗೊತ್ತಾಗತ್ತೆ. ಸೊ ಹಾಗಾಗಿ ಈಗ ಡಿಜಿಟಲ್ ಇಂಡಿಯಾ ಯಾರಿಗೆ ಗೊತ್ತು? ಡಿಜಿಟಲ್ ಇಂಡಿಯಾ ಬಗ್ಗೆ ಇಲ್ಲಿ ಗೊತ್ತಾ ಮಕ್ಕಳಿಗೆ ಯಾರಿಗಾದ್ರು ಏನ್ ವ್ಯವಸ್ಥೆ ಇದೆ ಗೊತ್ತಾ? ನೋಡಿ, ಡಿಜಿಟಲ್ ಇಂಡಿಯಾ ಅನ್ನೋದು ಎರಡೇ ಮತ್ ಎರಡೇ ನಿಮಿಷ. ನಮ್ಮ ಸರ್ಕಾರದ ಕಾರ್ಯಕ್ರಮಗಳು, ನಮ್ಮ ವ್ಯವಸ್ಥೆಯ, ನಮ್ಮ ನಾಗರಿಕತೆಯ ಬೆಳವಣಿಗೆ ಎಲ್ಲ ಎಲ್ಲವನ್ನು ತಂತ್ರಜ್ಞಾನದ ಮೂಲಕ ತಂತ್ರಜ್ಞಾನದ ಮೂಲಕ ಅದನ್ನ ಕ್ರೋಢೀಕರಣ ಮಾಡಿ. ಡಿಜಿಟಲ್ ಅಂತಂದ್ರೆ ಅಂಕಿಅಂಶಗಳು, ಹೌದ್ ತಾನೇ? ಡಿಜಿಟ್ ಅಂಕಿಅಂಶಗಳು. ಆ ಅಂಕಿಅಂಶಗಳನ್ನ ತಂತ್ರಜ್ಞಾನದ ಮೂಲಕ ಎಲೆಕ್ಟ್ರಾನಿಕ್ಸ್ ವಸ್ತು ಮಾರ್ಪಾಡಿಸಿ ಅದನ್ನ ಒಂದು ಕಡೆ ಕ್ರೋಢೀಕರಣ ಮಾಡ್ತಕ್ಕಂಥ ವ್ಯವಸ್ಥೆ. ನೀವು ಸರ್ಕಾರದಲ್ಲಿ ನೀವು ನಮ್ಮ ನಾವು ಇವಾಗ ಸ್ಟಾಫ್ ರೂಮಲ್ಲಿ ಕೂತಿದ್ವು, ಎಲ್ಲಾ ಮಾಹಿತಿಗಳು, ಎಲ್ಲ ದಾಖಲಾತಿಗಳೆಲ್ಲನೂ ಕೂಡ, ಎಲ್ಲ ಪುಸ್ತಕ ಮತ್ತೆ ನಿಮ್ಮ ಪೇಪರ್ಸ್ಗಳು ಎಲ್ಲವನ್ನು ಕೂಡ ಆ, ಇದು ನಮ್ಮ ಪೇಪರ್ ಮೂಲಕ ಎಲ್ಲ ಇದೆ. ಆದ್ರೆ ನಮ್ಮ ಸರ್ಕಾರ ಕಚೇರಿಗಳಿಗೆ ಬನ್ನಿ, ತಾಲೂಕ್ ಪಂಚಾಯತಿ ಬನ್ನಿ, ತಾಲೂಕ್ ಆಫೀಸು ಬನ್ನಿ, ಕಾರ್ಪೊರೇಷನ್ಗೆ ಹೋಗಿ, ಗ್ರಾಮ ಪಂಚಾಯತಿಗೆ ಹೋಗಿ, ಎಲ್ಲ ಕೂಡ ಇವಾಗ ಪೇಪರ್ ಪೇಪರ್ನಲ್ಲಿ ಯಾವುದೇ ಒಂದು ದಾಖಲಾತಿಗಳನ್ನ ಕ್ರೋಢೀಕರಣ ಮಾಡಿರಲ್ಲ. ಎಲ್ಲವೂ ಕೂಡ ಗಣಕೀಕೃತವಾಗಿ ಕಂಪ್ಯೂಟರ್ನಲ್ಲಿ ಸ್ಟೋರೇಜ್ ಆಗಿರ್ತದೆ. ನಿಮ್ಮ ಎಲ್ಲಾ ಮಾಹಿತಿಗಳು ಕೂಡ ತಂತ್ರಜ್ಞಾನದ ಮೂಲಕ ಅಲ್ಲಿ ಅಳವಡಿಸಿರ್ತೀವಿ. ಉದಾಹರಣೆಗೆ ಅದು ಯಾಕೆ ಅದನ್ನ ನಮ್ಮ ಇಪ್ಪತ್ತೊಂದನೇ ಶತಮಾನದಲ್ಲಿ ಈ ತಂತ್ರಜ್ಞಾನವನ್ನ ಬೆಳವಣಿಗೆ ಮಾಡಿದ್ರು, ಅದರಲ್ಲೂ ವಿಶೇಷವಾಗಿ ಎರಡು ಸಾವಿರದ ಹದಿನೈದರ ನಂತರ ಈ ಡಿಜಿಟಲ್ ಇಂಡಿಯಾವನ್ನ ಅತ್ಯಂತ ಇಡೀ ಭಾರತಾದ್ಯಂತ ಎಲ್ಲ ಕಡೆ ಪ್ರಚಾರ ಮಾಡಿದ್ದಾರೆ. ಅದು ಶಿಕ್ಷಣ ಕ್ಷೇತ್ರದಲ್ಲೂ ಉಂಟು, ಸೇವಾ ವಲಯದಲ್ಲೂ ಉಂಟು, ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ವಿಶೇಷವಾಗಿ ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಉಂಟು, ಆರೋಗ್ಯ ಕ್ಷೇತ್ರದಲ್ಲಿ ಉಂಟು. ಎಲ್ಲವೂ ಕೂಡ ನಮ್ಮ ಮಾಹಿತಿಯನ್ನ, ವೈಯಕ್ತಿಕ ಮಾಹಿತಿಯನ್ನ, ಸಮುದಾಯದ ಮಾಹಿತಿಯನ್ನ ಎಲ್ಲವೂ ಕೂಡ ಗಣಕೀಕೃತವಾಗಿ ಪಾರದರ್ಶಕವಾಗಿರ್ಲಿ ಅಂತ, ಮತ್ತೆ ಎಲ್ಲರಿಗೂ ಸಮಾನತೆ ಬರ್ಲಿ ಅಂತ, ಮತ್ತೆ ಪ್ರಗತಿ ಹೆಚ್ಚಾಗ್ಲಿ ಅಂತ. ನಿಮ್ಗೆ ಸಿನಿಮಾದಲ್ಲಿ ನೋಡಿರ್ತೀರಿ, ಎಲ್ಲೋ ಕೇಳಿರ್ತೀರಿ, ನಾವು ಸರ್ಕಾರದಲ್ಲಿ ಎಲ್ಲ ಲಂಚ ತಗೋತಾರೆ, ಸರಿಯಾಗಿ ಕೆಲಸ ಮಾಡಲ್ಲ, ನಮ್ದು ಆ ಕೆಲಸ ಆಗಿಲ್ಲ, ನಮ್ದು ರೇಷನ್ ಕಾರ್ಡ್ ಆಗಿಲ್ಲ, ನಮ್ದು ಕ್ಯಾಸ್ಟ್ ಸರ್ಟಿಫಿಕೇಟ್ ಮಾಡ್ಕೊಟ್ಟಿಲ್ಲ, ನಮ್ದು ಆಧಾರ್ ಕಾರ್ಡ್ ಆಗಲ್ಲ, ನಮ್ಗೆ ನಮ್ಮ ಅಮ್ಮಂದು ಏನೋ ಒಂದು ಹಣ ಬರಬೇಕಾಗಿತ್ತು, ಪಿಂಚಣಿ ಬರಲ್ಲ. ಇವೆಲ್ಲವೂ ಕೂಡ ಜನಸಾಮಾನ್ಯರಲ್ಲಿ ಸಾಮಾನ್ಯವಾಗಿ ನೀವು ಕೇಳಿದ್ರೆ ಏನೋ ಗೊತ್ತಿಲ್ಲ ಮಕ್ಕಳು, ಸಾಮಾನ್ಯವಾಗಿ ಸರ್ಕಾರದ ಸರ್ಕಾರದ ಅಧಿಕಾರಿ ಕಚೇರಿಗಳನ್ನು ನಂಬಲ್ಲ, ನಂಬ್ತಾ ಇರ್ಲಿಲ್ಲ. ಯಾಕೆ ಅಂತಂದ್ರೆ ಎಲ್ಲವೂ ಕೂಡ ಈ ತರ ಒಂದು ಪೇಪರ್ಲೆಸ್ ಪೇಪರ್ನಲ್ಲಿ ಈ ದಾಖಲಾತಿಗಳನ್ನ ನಮೂದನೆ ಮಾಡ್ತಾ ಇದ್ರು. ಆದರೆ ಈಗ ಎರಡ್ ಸಾವಿರದ ಹದಿನೈದರ ನಂತರ ಇಡೀ ಭಾರತಾದ್ಯಂತ ಡಿಜಿಟಲ್ ಮೂಲಕ, ಅಂದ್ರೆ ಇಲ್ಲಿ ಎಲ್ಲ ಅಂಕಿಅಂಶಗಳನ್ನ ನಾವು ಅದನ್ನ ಕ್ರೋಢೀಕರಣ ಮಾಡಿ ಅಂಕಿಅಂಶಗಳನ್ನ ಮಾಹಿತಿಯನ್ನ ನಾವು ಜನಗಳಿಗೆ ಪಾರದರ್ಶಕವಾಗಿ ನೀವೇ ನೋಡ್ತಕ್ಕಂಥ ವ್ಯವಸ್ಥೆಯನ್ನ ನಾವು ಇಡೀ ಭಾರತಾದ್ಯಂತ ಅದನ್ನ ಡಿಜಿಟಲ್ ಇಂಡಿಯಾವಾಗಿ ಒಂದು ಕಾರ್ಯಕ್ರಮವಾಗಿ ತಂದಿದ್ದಾರೆ. ಆದರೆ ಆ ಕಾರ್ಯಕ್ರಮ ಅಲ್ಲ ಅದು, ಅದು ಒಂದು ದೊಡ್ಡ ಪ್ರಗತಿ.
ಆ ಪ್ರಗತಿಯನ್ನ ನಾವು ನೋಡ್ಬೇಕು ಅಂತಂದ್ರೆ ಈ ಡಿಜಿಟಲ್ ಇಂಡಿಯಾದ ಮೂಲಕನೇ ನೋಡ್ಬೇಕು. ಹಾಗಾಗಿ ನಾವು ಈಗ ಬ್ಯಾಂಕಿಂಗ್ ವ್ಯವಸ್ಥೆಗೆ ಹೋದ್ರೆ ಹೋದ್ರೆ ನಾವು ಏನಾದ್ರೂ ದುಡ್ಡು ತಗೋಬೇಕಂದ್ರೆ ಮುಂಚೆ ನಾವು ಎಲ್ಲಿಗೆ ಹೋಗ್ತಿದ್ವು? ಬ್ಯಾಂಕ್ಗೆ ಹೋಗ್ತಿದ್ದೋ, ಹೌದಾ? ಅದಕ್ಕಿಂತ ಮುಂಚೆ ಈಗ ಎ ಟಿ ಎಮ್ಗೆ ಅಂತ ಹೋಗ್ತಿದ್ದೋ. ಈಗ ಒಂದು ಕಳೆದ ಒಂದು ಹತ್ತು ವರ್ಷಗಳಲ್ಲಿ ಈಗ ಪ್ರತಿಯೊಬ್ರು ಕೂಡ ಮೊಬೈಲ್ನಲ್ಲೇ, ನಾವು ಮನೆಯಲ್ಲೇ ಕುತ್ಕೊಂಡು ಯಾರಿಗೆ ದುಡ್ಡು ಇಸ್ಕೋಬೇಕಾದ್ರೆ ಮೊಬೈಲ್ನಲ್ಲೇ ತಗೋತೀವಿ, ನಾವು ಕಳಿಸ್ಬೇಕಾದ್ರೆ ಮೊಬೈಲ್ ತಗೋತಿದೀವಿ. ಯಾವ್ದಾದ್ರು ಬಸ್ ಬಸ್ಸಲ್ಲಿ ಹೋಗ್ಬೇಕಾದ್ರೆ ಪ್ರಯಾಣ ಮಾಡ್ಬೇಕು ಅಂತಂದ್ರೆ, ಟ್ರೈನಲ್ಲಿ ಪ್ರಯಾಣ ಮಾಡ್ಬೇಕು ಅಂತಂದ್ರೆ, ಫ್ಲೈಟಲ್ಲಿ ಪ್ರಯಾಣ ಮಾಡ್ಬೇಕು ಅಂತಂದ್ರೆ ನಾವೆಲ್ಲವೂ ಕೂಡ ಬುಕ್ಕಿಂಗ್ ಮಾಡ್ಕೊಂಡಿರ್ತೀವಿ. ಆಹಾರ ಉತ್ಪನ್ನಗಳನ್ನ ಬುಕ್ಕಿಂಗ್ ಮಾಡ್ಕೊಂಡಿರ್ತೀವಿ, ಮನೆ ಮುಂದಕ್ಕೆ ಬರ್ತಕ್ಕಂಥ ಸೇವೆಗಳು, ಈ ಎಲ್ಲಾ ಸೇವೆಗಳನ್ನ ಕೂಡ ನಾವು ಒಂದು ಒಳ್ಳೆ ದೃಷ್ಟಿಯಲ್ಲಿ ಒಳ್ಳೆ ರೀತಿನಲ್ಲಿ ಬಳಕೆ ಮಾಡ್ಕೊಳ್ಳೋದು ಡಿಜಿಟಲ್ ಇಂಡಿಯಾದ ಮೂಲ ಉದ್ದೇಶ. ಈ ಡಿಜಿಟಲ್ ಇಂಡಿಯಾವನ್ನ ಯಾರೂ ಕೂಡ ಮಿಸ್ಯೂಸ್ ಮಾಡ್ಕೋಬಾರ್ದು. ಮಿಸ್ಯೂಸ್ ಮಾಡ್ಕೊಳ್ಳೋಂಥ ಗುಂಪು ಕೂಡ ಇದಾವೆ. ಆ ಗುಂಪುಗಳಿಗೆ ಸಂಬಂಧಪಟ್ಟಂಗೆ ನೀವುಗಳು ಕೂಡ ಜಾಗರೂಕತಾಗಿರ್ಬೇಕು. ಈಗ ನಮ್ಮಲ್ಲಿ ನಮ್ಮ ಒಕ್ಕೂಟ, ನಮ್ಮ ಕಾ ನಮ್ಮ ಒಂದು ಏನೋ ಒಂದು ನಮ್ಮ ಖಾತೆನಲ್ಲಿ, ನಮ್ಮ ಅಕೌಂಟಲ್ಲಿ ದುಡ್ಡು ಇರ್ತದೆ. ಆ ದುಡ್ಡನ್ನ ಯಾರಾದ್ರೂ ಕದಿಯಂತ ವ್ಯವಸ್ಥೆನೂ ಕೂಡ ಇರ್ತದೆ. ಅದಕ್ಕೆ ಬೇಕಾದಂತ ಮೂಲ ಮಾಹಿತಿ ಎಲ್ಲ ನಮ್ಮದೇ ಅಳವಡಿಕೆ ಇರ್ತದೆ. ನಮ್ಮ ಆಧಾರ್ ಕಾರ್ಡ್ ಇರ್ಬೋದು, ರೇಷನ್ ಕಾರ್ಡ್ ಇರ್ಬೋದು, U P I I D I D ಇರ್ಬೋದು, ಯೂನಿವರ್ಸಲ್ ನಮ್ಗೆ ಐಡೆಂಟಿಫಿಕೇಶನ್ I D ಇರ್ತದಲ್ಲ, ಗೊತ್ತೆಲ್ಲ ಕೇಳಿದ್ದೀರಲ್ವಾ? ಅವೆಲ್ಲವೂ ಇರ್ತವಲ್ಲ, ಅದೆಲ್ಲವನ್ನೂ ಕೂಡ ನಾವು ಬಹಳ ಜಾಗರೂಕತೆಯಿಂದ ನಾವು ಆ, ಏನೋ ಅದನ್ನ ನಿರ್ವಹಣೆ ಮಾಡಬೇಕು. ಈ ಎಲ್ಲವನ್ನು ಟೆಕ್ನಾಲಜಿಯಾಗಿ ಯಾವ ರೀತಿ ಬಳಕೆ ಮಾಡ್ಕೋಬೇಕು ಅಂತ ನಾನು ಮೇಡಮು ಒಬ್ರು ರಮೇಶ್ ಅಂತ ಇದ್ದಾರೆ ಮೈಸೂರು ಆ, ನರಸೀಪುರದಲ್ಲಿ ಆರ್ಥಿಕ ಸಾಕ್ಷಾತ್ರ ಸಾಕ್ರ ಸಲಹೆಗಾರರು, ಅವ್ರನ್ನೂ ಕರ್ಕೊಂಡು ಹೋಗೋಣ ಮೇಡಮ್, ಮಕ್ಕಳಿಗೆ ಸ್ವಲ್ಪ ಉಪಯೋಗ ಆಗತ್ತೆ ಅಂತ ಹೇಳಿದೆ. ಅವರು ಪಾಪ ಅವ್ರೇನೋ ಬೆಂಗಳೂರಿನಲ್ಲಿ ಏನೋ ಹುಷಾರಿಲ್ಲ ಅಂತ ಹೊರಟೋಗಿದ್ರು. ಹಾಗಾಗಿ ಮತ್ತೊಮ್ಮೆ ಏನಾದ್ರೂ ನಿಮ್ಗೆ ಅವಕಾಶ ಬಂದ್ರೆ ನಾವು ಅದನ್ನ ಯಾವ್ಯಾವ ರೀತಿ ಬಳಕೆ ಮಾಡ್ಕೋಬೇಕು ಅನ್ನೋದನ್ನು ಕೂಡ ನಿಮಗೆ ನಾವು ಒಂದಿನ ಬೇಕಾದ್ರೆ ಕಾರ್ಯಾಗಾರವನ್ನ ಮಾಡೋದಕ್ಕೆ ನಾವು ನಿಮ್ಗೆ ಹೇಳ್ತೀವಿ.
ನಾನಾ ರೀತಿಯ ತರಬೇತಿಗಳ ವ್ಯವಸ್ಥೆಯನ್ನ ಕೂಡ ಮಾಡ್ತೇವೆ. ಈಗ ಯುವಕರಲ್ಲೆಲ್ಲ ಕೂಡ ಈಗ ತುಂಬ ಕೆಲವರೆಲ್ಲ ಇಲ್ಲಿ ಫೋಟೋ ತೆಗಿತಾ ಇದ್ರು, ಫೋಟೋಗ್ರಫಿ ಆಗಿರಬಹುದು ಅಥವಾ ಕಂಪ್ಯೂಟರ್ ಸ್ಕಿಲ್ಸ್ ಆಗಿರಬಹುದು ಅಥವಾ ಮಹಿಳೆಯರಿಗೆ ಒಂದು ಟೈಲರಿಂಗ್ ಸಂಬಂಧಪಟ್ಟಂತೆ ಆಗಿರ್ಬೋದು. ಈಗ ಪ್ರಸ್ತುತ ಮಹಿಳೆಯರಿಗೆ ತುಂಬಾ ಡಿಮ್ಯಾಂಡ್ ಇರಂತಹ ಬ್ಯೂಟಿ ಪಾರ್ಲರ್ ಆಗಿರಬಹುದು. ಓಕೆನಾ? ಈ ರೀತಿನಲ್ಲಿ ಅನೇಕ ತರಬೇತಿಗಳನ್ನ ಉಚಿತವಾಗಿ ನೀಡ್ತಾ ಇದೆ. ವಸತಿ ಸಹಿತ ತರಬೇತಿ, ಯಾವುದೇ ರೀತಿಯಾದಂತಹ ಶುಲ್ಕವನ್ನ ಪಡಿತಾ ಇಲ್ಲ. ಇದೆಲ್ಲವೂ ಕೂಡ ಈ ರೀತಿ ನಾನಾ ತರಬೇತಿಗಳಿರುತ್ತೆ. ನೀವು ನಿಮಗೆ ಗೊತ್ತಿರಂತಹ ನಿಮ್ಮ ಸೀನಿಯರ್ ಆಗಿರ್ಬೋದು ಅಥವಾ ನಿಮ್ಮ ಕುಟುಂಬದವರಾಗಿರ್ಬೋದು, ನಿಮ್ಮ ಗ್ರಾಮದಲ್ಲಿರುವಂತಹ ಯಾರಿಗಾದ್ರೂ ಸರಿನೇ ಈ ಮಾಹಿತಿಯನ್ನ ನೀವು ತಿಳಿಸ್ಬೋದು. ಹದಿನೆಂಟು ವರ್ಷ ತುಂಬಿರ್ಬೇಕು, ನಲವತ್ತೈದು ವರ್ಷದ ಒಳಗಿರುವಂತಹ ಯಾರಿಗಾದ್ರೂ ಸರಿನೇ ಈ ಮಾಹಿತಿಯನ್ನ ತಿಳಿಸಿ ಅವರು ಒಂದು ಉದ್ಯೋಗವನ್ನ ಸೃಷ್ಟಿ ಮಾಡ್ಕೊಳ್ಳೋ ರೀತಿನಲ್ಲಿ ನೀವು ಮಾಡಿ. ಅವ್ರು ಕೆಲಸವನ್ನ ಕೊಡಲ್ಲ, ಒಂದು ಕೌಶಲ್ಯ ತರಬೇತಿಯನ್ನ ಕೊಡ್ತಾರೆ. ಅದಕ್ಕೆ ಸರ್ಟಿಫಿಕೇಟ್ ಅನ್ನ ಕೊಡ್ತಾರೆ. ಎರಡು ರೀತಿಯಾದಂತಹ ಸರ್ಟಿಫಿಕೇಟ್ ಇರುತ್ತೆ. ಆ ಸರ್ಟಿಫಿಕೇಟ್ ಅನ್ನ ತಗೊಂಡು ಬ್ಯಾಂಕ್ ಅಲ್ಲಿ ಲೋನ್ ಅನ್ನ ಪಡ್ಕೊಂಡು ಅವರು ಸ್ವಾವಲಂಬಿಗಳಾಗಿ ಸ್ವಂತ ಉದ್ಯೋಗವನ್ನ ಸೃಷ್ಟಿ ಮಾಡ್ಕೋಬಹುದು. ಇದು ಒಂದು. ಮತ್ತೊಂದು P M F M E ಅಂತ ಹೇಳಂದ್ಬಿಟ್ಟು ಇದೆ. ಇದು ಆಹಾರಕ್ಕೆ ಸಂಬಂಧಪಟ್ಟಂತಹ ಒಂದು ಯೋಜನೆ ಅಂದ್ರೆ ಆಹಾರ ತಯಾರಿಕಾ ಘಟಕಗಳನ್ನ ಸ್ಥಾಪಿಸುವಂತಹ ಒಂದು ಯೋಜನೆ. ಇದರಲ್ಲಿ ಒಂದು ಜಿಲ್ಲೆ ಒಂದ್ ಅಂದ್ರೆ ಒನ್ ಡಿಸ್ಟಿಕ್ ಒನ್ ಪ್ರಾಡಕ್ಟ್ ಅಂತೇಳಿ, ಒಂದು ಜಿಲ್ಲೆಗೆ ಒಂದು ಉತ್ಪನ್ನ ಅಂತೇಳಿ ಒಂದು ಇದೆ. ನಮ್ಮ ಮೈಸೂರು ಜಿಲ್ಲೆಗೆ ಬಾಳೆಹಣ್ಣು ಒಂದು ಉತ್ಪನ್ನ ಒಂದು ಆಗಿರುತ್ತೆ. ಈಗ ಮಂಡ್ಯ ಜಿಲ್ಲೆ ಪಕ್ಕದಲ್ಲಿರಂತಹ ಮಂಡ್ಯ ಜಿಲ್ಲೆಗೆ ಕಬ್ಬಾಗಿರುತ್ತೆ. ಈ ರೀತಿನಲ್ಲಿ ನಮ್ಮ ಮೈಸೂರು ಜಿಲ್ಲೆಗಿರುವಂತಹ ಒಂದು ಬನಾನಾ ಏನಿರುತ್ತೋ, ಬಾಳೆಹಣ್ಣು ಏನಿರುತ್ತೋ ಅದರಲ್ಲಿ ನಾನಾ ರೀತಿಯಾದಂತಹ ಒಂದು ಉತ್ಪನ್ನಗಳನ್ನ ತಯಾರಿಸುವಂತದ್ದು, ಚಿಪ್ಸ್ ಆಗಿರ್ಬೋದು ಅಥವಾ ಬಾಳೆ ದಿಂಡಿನಿಂದ ಒಂದು ಜ್ಯೂಸ್ ಅನ್ನ ಮಾಡೋಂಥದ್ದಾಗಿರ್ಬೋದು, ಅದರಲ್ಲಿ ಬರುವಂತಹ ನಾರಿನಿಂದ ಒಂದು ಬ್ಯಾಗ್ಗಳನ್ನ ತಯಾರಿಕೆ ಮಾಡುವಂತದ್ದಾಗಿರ್ಬೋದು. ಈ ರೀತಿನಲ್ಲಿ ಅನೇಕ ತಯಾ ಒಂದು ಉತ್ಪನ್ನಗಳನ್ನ ತಯಾರಿಕೆ ಮಾಡಬಹುದು. ಅದಕ್ಕೆ ಕೂಡ ಸಬ್ಸಿಡಿಗಳೆಲ್ಲ ಇದೆ. ನಮ್ಮ ರಾಜ್ಯದಿಂದ ಇಷ್ಟು ಮತ್ತೆ ಕೇಂದ್ರ ಸರ್ಕಾರದಿಂದ ಇಷ್ಟು ಸಬ್ಸಿಡಿಗಳು ಅಂತೆಲ್ಲ ಇರುತ್ತೆ. ಇದಕ್ಕೆ ಬೇಕಾಗಿರಂತಹ ಹೆಚ್ಚಿನ ಮಾಹಿತಿಯನ್ನ ನೀವು ಎಲ್ಲಿ ಪಡ್ಕೋಬಹುದು ಅಂತ ಹೇಳಂದ್ರೆ ಮೈಸೂರಿನ ತೋಟಗಾರಿಕಾ ಇಲಾಖೆ ಇದೆ. ಅರಮನೆ ಪಕ್ಕದಲ್ಲಿ ಒಂದು ತೋಟಗಾರಿಕಾ ಇಲಾಖೆ ಇದೆ, ನೋಡಿದೀರಾ ಎಲ್ಲರನ್ನು ಕೂಡ. ಹಿಂದೆ ಎಲ್ಲ ಫ್ಲವರ್ ಶೋ ನಡೀತಾ ಇತ್ತು ಅಲ್ಲಿ, ಓಕೆನಾ? ಅಲ್ಲಿ ನೀವೇನ್ ಮಾಡ್ಬೋದು, ಇದಕ್ಕೆ ಸಂಬಂಧಪಟ್ಟಂತಹ ಹೆಚ್ಚು ಮಾಹಿತಿಯನ್ನ ನೀವು ಅಲ್ಲಿ ಪಡ್ಕೋಬಹುದು. ಅಥವಾ ಇಲ್ಲ ನಾನು ಏನಾದ್ರೂ ಒಂದು ಕೈಗಾರಿಕೆಗಳನ್ನ ಮಾಡ್ಬೇಕು ಅಂತ ಹೇಳಿ ಅನ್ಕೊಂಡಿದೀನಿ ಅಂತ ಹೇಳಂದ್ರೆ ಅದಕ್ಕೆ ಅಂತಾನೆ ಕೈಗಾರಿಕಾ ಇಲಾಖೆಗಳಿದೆ. ನೀವು ಮನೆಯಲ್ಲೇ ಕುತ್ಕೊಂಡು ಅಥವಾ ಚಿಕ್ಕ ಮಟ್ಟ ಆಗಿರ್ಬೋದು, ದೊಡ್ಡದಲ್ಲಿ ದೊಡ್ಡ ಮಟ್ಟದಲ್ಲಿ ಆಗಿರ್ಬೋದು. ನೀವು ಚಿಕ್ಕ ಮಟ್ಟದಲ್ಲಿ ಮಾಡ್ತೀರಾ ಅಂತ ಹೇಳಂದ್ರು ಕೂಡ ತರಬೇತಿ ಕೊರತೆ ಇದ್ರೆ ತರಬೇತಿಯನ್ನ ಕೊಡಿಸ್ತಾರೆ. ದೊಡ್ಡ ಮಟ್ಟದಲ್ಲಿ ಇತ್ತು ಅಂತ ಹೇಳಂದ್ರು ಕೂಡ ಅಷ್ಟೇನೆ ತರಬೇತಿ ವ್ಯವಸ್ಥೆಯನ್ನ ಮಾಡ್ತಾರೆ. ಮತ್ತೆ ಕೆಲವೊಂದು ಎಕ್ಸ್ಪೋಜರ್ ವಿಸಿಟ್ಗಳನ್ನ ನಿಮಗೆ ಮಾಡಿಸ್ತಾರೆ. ಅದರಲ್ಲಿ ಕೆಲವೊಂದು ಇ ಡಿ ಪಿ ತರಬೇತಿಗಳನ್ನ ಕೂಡ ನೀವು ಪಡ್ಕೋಬಹುದಾಗಿದೆ. ಇ ಡಿ ಪಿ ತರಬೇತಿಗಳನ್ನ ಪಡ್ಕೊಂಡ್ರೆ ನೀವೇನೆ ಬ್ಯಾಂಕಿನಿಂದ ಒಂದು ಲೋನ್ ತಗೊಂಡು ನೀವು ಸ್ವಂತವಾಗಿ ಉದ್ಯೋಗವನ್ನ ಮಾಡಬಹುದು. ಇದಕ್ಕೂ ಕೂಡ ಅಷ್ಟೇನೆ ಪ್ರತಿ ತಾಲೂಕದಲ್ಲೂ ಕೂಡ ಕೈಗಾರಿಕಾ ಇಲಾಖೆಗಳು ಅಂತೇಳಿ ಇದೆ. ತಾಲೂಕಿನಲ್ಲಿರಂತಹ ಕೈಗಾರಿಕಾ ಇಲಾಖೆನ ಅದು ತಾಲೂಕ್ ಪಂಚಾಯತಿನಲ್ಲಿ ಇದೆ. ಅಲ್ಲಿ ಮಾಹಿತಿ ನಿಮಗೆ ಸಿಕ್ಕಿಲ್ಲ ಅಂತ ಹೇಳಂದ್ರೆ ಜಿಲ್ಲಾ ಮಟ್ಟದಲ್ಲೂ ಕೂಡ ಜಿಲ್ಲಾ ಕೈಗಾರಿಕಾ ಕೇಂದ್ರ ಅಂತೇಳಿ ಇದೆ. ಆ ಜಿಲ್ಲಾ ಕೈಗಾರಿಕಾ ಕೇಂದ್ರದಲ್ಲೂ ಕೂಡ ಮಾಹಿತಿಯನ್ನ ಪಡ್ಕೊಂಡು ನೀವು ಗುಡಿ ಕೈಗಾರಿಕೆಯಿಂದ ಹಿಡಿದು ಒಂದು ದೊಡ್ಡ ಮಟ್ಟದ ಒಂದು ಕೈಗಾರಿಕೆವರೆಗೂ ಕೂಡ ಒಂದು ಯೋಜನೆಯನ್ನ ಮಾಡ್ಕೋಬಹುದು. ಈ ರೀತಿಯೆಲ್ಲ ಅನೇಕ ಯೋಜನೆಗಳಿದೆ. ಮತ್ತೆ ನಾವು ಏನ್ ಮಾಡ್ತೇವೆ, ನಮ್ಮ ಸಂಜೀವಿನಿ ಯೋಜನೆಯಿಂದನೇ ನಮ್ಮ ಮಹಿಳೆಯರಿಗೋಸ್ಕರ ಅನೇಕ ಯೋಜನೆಗಳನ್ನ ನಾವು ಒಂದು ಯೋಜನೆಯನ್ನ ಮಾಡ್ತಾ ಇದ್ದೀವಿ. ಈಗ already P M F M E ಅಂತ ನಾನು ಹೇಳಿ ಹೇಳ್ದೆ, ಅದರಲ್ಲಿ ಆಹಾರ ಪದಾರ್ಥಗಳನ್ನ ತಯಾರಿಸ್ತಿರುವಂತಹ ಮಹಿಳೆಯರಿಗೆ ಅಂತಾನೆ ನಲ್ವತ್ ಸಾವಿರ ರೂಪಾಯಿಗಳನ್ನ ನಾವು ಅವ್ರಿಗೆ ಸಾಲದ ರೂಪದಲ್ಲಿ ಕೊಡ್ತೇವೆ. ನಾವು ಏನಕ್ಕೆ ಕೊಡ್ತೇವೆ ಅಂತ ಹೇಳಂದ್ರೆ ಅವ್ರಿಗೆ ಸಪೋರ್ಟಿವ್ ಆಗಿ ಇನ್ನು ಹೆಚ್ಚು ಬಂಡವಾಳ ಒಂದು ಹೂಡಿಕೆ ಒಂದು ಸಹಾಯ ಆಗ್ಲಿ ಅಂತೇಳಿ. ಅದರಲ್ಲಿ ಬೇಕಾಗಿರಂತಹ ತರಬೇತಿಗಳನ್ನ ಆಗಿರ್ಬೋದು, ಪ್ಯಾಕಿಂಗ್ ಆಗಿರ್ಬೋದು, ಬ್ರ್ಯಾಂಡಿಂಗ್ ಆಗಿರ್ಬೋದು, ಮಾರ್ಕೆಟಿಂಗ್ ಸಂಬಂಧಪಟ್ಟಂತೆ ಆಗಿರ್ಬೋದು, ಇದೆಲ್ಲ ತರಬೇತಿಗಳನ್ನ ಕೂಡ ಅವರು ಪಡಿಲಿಕ್ಕೆ ಸಾಧ್ಯ ಆಗುತ್ತೆ.
ಇನ್ನು ಹೆಚ್ಚು ಹೆಚ್ಚು ತುಂಬಾ ಯೋಜನೆಗಳಿದೆ, ಆದ್ರೆ ಸಮಯದ ಕೊರತೆಯಿಂದ ನಾವು ನಿಮಗೆ ಚಿಕ್ಕ ಚಿಕ್ಕದಾಗಿ ನಾವು ಹೇಳಿರಂತದ್ದು. ಬಟ್ ಆದ್ರೆ ನಿಮ್ಮೆಲ್ಲರಿಗೂ ಕೂಡ ಮುಖ್ಯವಾಗಿ ಕಂಪ್ಯೂಟರ್ ತರಬೇತಿಯನ್ನ ನೀವು ತಪ್ಪದೆ ತಗೊಳ್ಳಿ. ಇದೆಲ್ಲವೂ ಕೂಡ ಕಂಪ್ಯೂಟರ್ ಯುಗ ಆಗಿದೆ. ಇದರಲ್ಲಿ ಉಚಿತವಾದಂತಹ ತರಬೇತಿಗಳು ಎಲ್ಲ ಇದೆ. ಉದಾಹರಣೆಗೆ ಕಿಯೋನಿಕ್ಸ್ ಆಗಿರಬಹುದು, ಆಯ್ತಾ? ಸೊ ಅಂತ ಒಂದು ಕೇಂದ್ರಗಳನ್ನ ನೀವು ಸಂಪರ್ಕ ಮಾಡ್ಕೊಂಡು ಉಚಿತವಾಗಿ ಪಡ್ಕೊಳ್ಳಿ ಸಾಧ್ಯ ಆದಷ್ಟು.
ಸ್ವಚ್ಛ ಭಾರತ್ ಯೋಜನೆ ಅಂತಂತಂದ್ರೆ ನಮ್ಮ ಮೊದಲನೇದಾಗಿ ನಮ್ಮ ಮನೆ ಸ್ವಚ್ಛವಾಗಿ ಇಟ್ಕೊಳ್ಳುವಂಥದ್ದು. ನಾವು ಮೊದಲನೇದಾಗಿ ನಾವು ನಮ್ಮ ಮನೆ, ನಮ್ಮ ಮನೆ ಸುತ್ತನ ಪರಿಸರ, ನಮ್ಮ ಊರಿನ ಪರಿಸರ, ನಮ್ಮ ಗ್ರಾಮದ ಪರಿಸರ, ನಂತರ ನಮ್ಮ ಸಿಟಿ, ನಮ್ಮ ಪಟ್ಟಣ, ನಮ್ಮ ರಾಜ್ಯ, ನಮ್ಮ ದೇಶ, ಇದು ಪರಿಸರ ಒಂದು ಸಂರಕ್ಷಣೆಯ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ. ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷಗಳ ಹಿಂದೆ ಪರಿಸರ ಮಾಲಿನ್ಯ ನಮ್ಮಲ್ಲಿ ಇರಲಿಲ್ಲ. ಯಾವಾಗ ಆಧುನೀಕರಣ ಮತ್ತೆ ನಗರೀಕರಣ ಯಾವಾಗ ಹೆಚ್ಚಾಗ್ತಾ ಬಂತೋ ಆ ನಂತರದಲ್ಲಿ ಮನುಷ್ಯ ಮೂಲ ಕಸುಬುಗಳನ್ನ ಬಿಟ್ಟು ಬೇರೆ ಬೇರೆ ಕಸುಬುಗಳಿಗೆ ಆಧುನಿಕತೆಯ ಸೊಗಡಿಗೆ ಯಾವಾಗ ಹೋಗ್ತಾ ಇದ್ದ ಹೋಗ್ತಾನೆ ಹೋಗ್ತಾ ಇದೀವಿ, ಆವಾಗ ಪರಿಸರವನ್ನ ನಾವು ಹಂತ ಹಂತವಾಗಿ ಕೊಲ್ದ್ಕೊಂಡ್ ಕೊಂದು ಬರ್ತಾ ಇದೀವಿ, ಕೊಲ್ಕೊಂಡ್ ಬರ್ತಾ ಇದೀವಿ. ಅರ್ಥ ಏನು ಅಂತಂತಂದ್ರೆ ಇವತ್ತು ಮಣ್ಣು, ನೀರು, ಜಲ, ಜಲ ಮಾಲಿನ್ಯ, ವಾಯು ಮಾಲಿನ್ಯ ಮತ್ತೆ ಶಬ್ದ ಮಾಲಿನ್ಯ ಕೇಳಿದ್ರಲ್ಲ ಎಲ್ಲ ನಾವೇ ಮಾಡ್ತಾ ಇರೋಂಥದ್ದು ತಪ್ಪು. ಈಗ ನಮ್ಮ ಯುವಕರಲ್ಲಿ ಇರ್ಬೋದು, ತಿಳುವಳಿಕೆ ಇರ್ಬೋದು, ತಿಳುವಳಿಕೆ ಇಲ್ದೇನೆ ಇರ್ಬೋದು, ಈ ಒಂದು ಒಂದಿಲ್ಲ ಒಂದು ಮಾಲಿನ್ಯವನ್ನ ನಾವು ಮಾಡ್ಕೊಂಡ್ ಬರ್ತಾ ಇದೀವಿ. ಸುಮಾರು ಮೂವತ್ತು ವರ್ಷದ ಹಿಂದೆ ನಾವು ಗದ್ದೆ ಬದು ಕೆಲಸ ಮಾಡ್ಬೇಕಾದ್ರೆ, ಹೊಲದ ಹತ್ರ ಕೆಲಸ ಮಾಡ್ಬೇಕಾದ್ರೆ ತೋಡಿದ ಬಾವಿನಲ್ಲಿ ಬೊಗಸೆನಲ್ಲಿ ನೀರು ಕುಡಿತಾ ಇದ್ವಿ. ಗದ್ದೆ ಬದು ನೀರ್ನ, ಗದ್ದೆ ನೀರ್ನ, ಕಾಲುವೆ ನೀರ್ನ ಕುಡಿತಾ ಇದ್ವಿ. ಆಗ ಯಾವುದೇ ಜ್ವರ, ನೆಗಡಿ, ಶೀತ, ತಲೆನೋವು ಏನು ಬರ್ತಾ ಇರ್ಲಿಲ್ಲ. ಅಂದ್ರೆ ಆವಾಗ ಅಷ್ಟು ನಮ್ಗೆ ಪರಿಸರ ಹಾಳಾಗಿರ್ಲಿಲ್ಲ, ಜಲ ಮಾಲಿನ್ಯ ಆಗಿರ್ಲಿಲ್ಲ, ವಾಯು ಮಾಲಿನ್ಯ ಆಗಿರ್ಲಿಲ್ಲ, ಶಬ್ದ ಮಾಲಿನ್ಯ ಇರ್ಲೇ ಇಲ್ಲ ಬಿಡಿ. ನಮ್ಮ ನಾನ್ ತಾಲೂಕು ಮಟ್ಟದಲ್ಲಿ ನೋಡಿದಾಗ್ಲೂ, ನಮ್ಮ ಹಳ್ಳಿ ಮಟ್ಟದಲ್ಲಿ ನೋಡಿದಾಗ ಡೈಲಿ ಒಂದ್ ಬಸ್ ಬರ್ತಿತ್ತು, ಬೆಳಿಗ್ಗೆ ಒಂದು, ಸಂಜೆ ಬರ್ತಿತ್ತು. ಹಾಗೆ ಯಾವ್ದೋ ಒಂದು ಸ್ಕೂಟರ್ಗಳು ಸಣ್ಣ ಪುಟ್ಟ ಓಡಾಡ್ತಾ ಇದ್ವು. ಈಗ ಹಾಗಲ್ಲ, ನಾವೇ ಅದನ್ನ ನಾವು ಬಲಿಪಶು ಮಾಡ್ಕೊಳ್ತಾ ಇದೀವಿ. ನಾವು ಇತ್ತೀಚಿನ ಮುಂದಿನ ಪೀಳಿಗೆಗೆ ಶುದ್ಧ ಕುಡಿಯುವ ನೀರು ಸಿಗ್ತಾ ಇಲ್ಲ, ಶುದ್ಧ ಗಾಳಿ ಸಿಗಲ್ಲ, ಮತ್ತೆ ಶುದ್ಧ ಆಹಾರ ಸಿಗಲ್ಲ, ಶುದ್ಧ ಮಣ್ಣಿನ ಫಲವತ್ತತೆ ನಾವೇ ಹಾಳು ಮಾಡ್ಕೊಂಡು ಹೋಗ್ತಾ ಇದೀವಿ. ಒಂದು ಈ ನಿಟ್ಟಿನಲ್ಲಿ ಪರಿಸರ ಪರಿಸರ ಅಂತಂತಂದ್ರೆ ನಮ್ಮ ಸುತ್ತಮುತ್ತಲಿನ ವಾತಾವರಣ, ಗಾಳಿ, ನೀರು, ಬೆಳಕು ಹಾಗೂ ಭೂಮಿ, ಇದು ಪರಿಸರ ಅಂತ ಹೇಳೋದು. ನಾವು ನಿತ್ಯ ಉಸಿರಾಡುವ ಗಾಳಿ, ನಿತ್ಯ ಜೀವಿಸ್ಲಿಕ್ಕೆ ಬೇಕಾದಂತಹ ಕುಡಿಯೋದ್ ನೀರು, ಬದುಕೋಕ್ ಬೇಕಾಗಿರುವಂತಹ ಅನ್ನ, ಇದನ್ನ ಪಡೆಯುವಂಥದ್ದು ನಾವು ಭೂಮಿ ಮತ್ತೆ ವಾತಾವರಣದಿಂದ. ಈ ವಾತಾವರಣ ನಾವು ಪರಿಸರ ಅಂತ ಹೇಳ್ತಾ ಇದ್ದೀವಿ. ಪರಿಸರ ನಾಶ ಯಾಕಾಗ್ತದೆ ಅಂತಂದ್ರೆ ವಾಯು ಮಾಲಿನ್ಯದಿಂದ. ಅದೇ ಮೊದಲೇ ಹೇಳಿದಾಗ ಇಂಗಾಲದ ಡೈಆಕ್ಸೈಡ್ ಜಾಸ್ತಿ ಆಗಿ ನಮ್ಗೆ ಆಮ್ಲಜನಕದ ಕೊರತೆ ಇವತ್ತೇ ಇವ ಈ ದಿನನೇ ನಾವು ಆಮ್ಲಜನಕದ ಕೊರತೆಯನ್ನ ಕಾಣ್ತಾ ಇದ್ದೀವಿ. ನೀವು ಮೈಸೂರಿನಲ್ಲಿ ಇಲ್ಲ ಬೆಂಗಳೂರಿನಲ್ಲಿ ಒಂದು ದಿನ ನೀವು ಇದ್ದು ಬಿಟ್ರೆ ನಮಗ್ ನಾವೇ ಹೊಗೆ ಕಟ್ಕೊಂಡು ಹೊಗೆ ಕುಡಿದು ಅದನ್ನ ಅನುಭವಿಸೋ ಪರಿಸ್ಥಿತಿ ಬರ್ತದೆ. ಅದು ಅಲ್ಲಿವ್ರಿಗೆ ಕುಡಿದು ಕುಡಿದು ಅದು ಆಗೋಗ್ಬಿಟ್ಟಿದೆ. ಮನುಷ್ಯನ ಆಯಸ್ಸು ನೂರರಿಂದ ಅರವತ್ತಕ್ಕೆ ಬಂದಿದೆ. ಇನ್ನು ಬೆಂಗಳೂರು ಮೈಸೂರಿನವ್ರಿಗೆಲ್ಲ ನಲವತ್ತು ನಲವತ್ತು ವರ್ಷನೇ ಐವತ್ತು ವರ್ಷ ಆಯಸ್ಸು ಅಂತ ಮುಂದಿನ ಜ ಜನಸ ಜನಮ ಇದಕ್ಕೆ ನಾವು ಹೇಳ್ಬೇಕಾಗ್ತದೆ. ಯಾಕೆಂತಂದ್ರೆ ನಾವೇ ಆ ಪರಿಸರವನ್ನ ಹಾಳು ಮಾಡ್ಕೊಂಡು ಹೋಗ್ತಾ ಇದೀವಿ. ಮತ್ತೆ ಇವತ್ತು ಏನ್ ಮಾಡ್ತಾ ಇದೀವಿ ಅಂತಂದ್ರೆ ಪ್ಲಾಸ್ಟಿಕ್ ಮುಖ್ಯವಾಗಿ ನಾನು ಹೇಳೋದು ತಮ್ಮಲ್ಲಿ ನಮ್ಮ ವಿದ್ಯಾರ್ಥಿಗಳಿಗೆ, ಆದಷ್ಟು ಪ್ಲಾಸ್ಟಿಕ್ನಿಂದ ಉತ್ಪನ್ನ, ಪ್ಲಾಸ್ಟಿಕ್ನಿಂದ ಶೇಖರಣೆ, ಪ್ಲಾಸ್ಟಿಕ್ನಿಂದ ಏನು ಉಪಯೋಗಿಸ್ತಾ ಇದೀವಿ ಅದನ್ನ ದಯವಿಟ್ಟು ಯಾರೂ ಉಪಯೋಗಿಸ್ಬೇಡಿ. ಪ್ಲಾಸ್ಟಿಕ್ ಕಪ್ಪಲ್ಲಿ ಟೀ ಕುಡಿಯೋದಾಗ್ಲಿ, ಪ್ಲಾಸ್ಟಿಕ್ ಬಾಟ್ಲಲ್ಲಿ ನೀರು ಕುಡಿಯೋದಾಗ್ಲಿ, ಇದನ್ನ ನಮ್ಮ ಆರೋಗ್ಯಕ್ಕೆ ಕ್ಯಾನ್ಸರ್ ರೂಪವಾಗಿ ಅದು ಮಾರ್ಪಾಡಾಗ್ತದೆ. ಮತ್ತೆ ನಾವು ಬೇಕರಿ ಮತ್ತೆ ಕಮ್ಮಿ ದುಡ್ಡಿಗೆ ಸಿಗ್ತದೆ ಅಂತ ಜ್ಯೂಸ್ಗಳು ಇದೆಲ್ಲ ಪ್ಲಾಸ್ಟಿಕ್ ಅಲ್ಲಿ ಬರ್ತದೆ. ಆ ಜ್ಯೂಸ್ ಮಾಡೋ ಅಂಥದ್ದು ನೋಡಿದ್ರೆ ನೀವು ಆ ಯಾವ ಮಲಿನ ನೀರಿನಲ್ಲಿ ಯಾವುದೋ ಒಂದು ರಾಸಾಯನಿಕ ಸಿಹಿ ರಾಸಾಯನಿಕವನ್ನು ಅದಕ್ಕೆ ಬೆರೆಸಿ ಅದನ್ನ ಜ್ಯೂಸ್ ಮಾಡ್ಕೊಡ್ತಾ ಇರ್ತೀರಿ. ನೀವು ಬೇಕರಿ ಮುಂದೆ ನಿಂತ್ಕೊಂಡು, ಬೀದಿಲಿ ನಿಂತ್ಕೊಂಡು, ಸ್ಕೂಟರ್ ಮೇಲೆ ಕೂತ್ಕೊಂಡು ಆ ಬಾಟ್ಲ್ ಓಪನ್ ಮಾಡ್ಕೊಂಡು ಕುಡಿತಾ ಇರ್ತೀರಿ ಜ್ಯೂಸು ಅಂತ. ಹಾಗಾಗಿ ಮನೆ ನೀರು ಕುಡೀರಿ, ಮನೆ ಮನೆಯಲ್ಲಿರೋಂಥದ್ದು ಒಳ್ಳೆ ಬೆಲ್ಲದ ನೀರು ಕುಡೀರಿ, ಪಾನಕ ಕುಡೀರಿ, ಅಷ್ಟೇ ಸಾಕು, ಏನ್ ಬೇಡ. ಇವತ್ತಿನ ಆ, ನಮ್ಮ ದೈಹಿಕ ಆರೋಗ್ಯವನ್ನ ನಾವು ನೋಡ್ಕೋಬೇಕು ಅಂತಂತಂದ್ರೆ ನಿಮ್ಮ ವಯಸ್ಸಿನಲ್ಲಿ ಪಿ ಯು ಸಿನಲ್ಲಿ ನಾವು ಓದ್ತಾ ಇರ್ಬೇಕಾದ್ರೆ ಎಲ್ಲರೂ ನನ್ನ ಮಟ್ಟಕ್ಕೆ ಇದ್ರು. ಅವಾಗ ಪಿ ಯು ಸಿಗೆಲ್ಲ ಬೆಳೆದಿರ್ತಾರೆ, ಜಾಸ್ತಿ ಇನ್ ಬೆಳೆಯಲ್ಲ, ಡಿಗ್ರಿಗೆ ಬೆಳೆಯಲ್ಲ. ದೇಹದಲ್ಲಿ ದೇಹ ಬಲಾಢ್ಯ ಮತ್ತೆ ಶಕ್ತಿನಲ್ಲಿ ಎಲ್ಲ ನನ್ನ ಮಟ್ಟಕ್ಕೆ ಇದ್ರು. ಇವತ್ತು ನೋಡಿದ್ರೆ ನಮ್ ಡಿಗ್ರಿ ಮಕ್ಕಳು ನೋಡಿದ್ರೆ ಆ ನೀವು ಏಯ್ತ್ ಸ್ಟ್ಯಾಂಡರ್ಡ್ ಹೆಣ್ಮಗಳು ನೋಡ್ದಂಗೆ ಆಗತ್ತೆ, ನೈನ್ತ್ ಸ್ಟ್ಯಾಂಡರ್ಡ್ ಗಂಡ್ ಮಗನ್ ನೋಡ್ದಂಗೆ ಆಗತ್ತೆ. ಯಾಕೆ ಅಂತಂತಂದ್ರೆ ನಾವು ಬಳಸ್ತಾ ಇರೋಂಥ ಆಹಾರ, ನಾವು ಬಳಸ್ತಾ ಇರೋಂಥ ಆಹಾರ ಪದ್ಧತಿ, ಆಮೇಲೆ ನಮ್ಮ ಜೀವನ ಶೈಲಿ, ನಮ್ಮ ಜೀವನ ಶೈಲಿ. ಮಗ ಓದ್ತಾವನೆ ಅಂದ್ಬಿಟ್ಟು ಬೆಳಿಗ್ಗೆ ಅವ್ರಿಗೆ ಏನು ಹೇಳೋದಿಲ್ಲ, ಕೆಲಸ ಹೇಳಲ್ಲ. ಅದು ಇವತ್ತಿನ ಕಾಲದಲ್ಲಿ ಬಂದಿದೆ. ನಮ್ಗೆ ಹಂಗಿರ್ಲಿಲ್ಲ. ಬೆಳಿಗ್ಗೆ ಎದ್ದ ತಕ್ಷಣನೇ ಕೊಟ್ಟಿಗೆ ಹೋಗ್ಬೇಕಾಯ್ತು. ಕೊಟ್ಟಿಗೆಲಿದ್ದ ಎಮ್ಮೆ ದನಗಳೆಲ್ಲ ಈಚೆ ಕಟ್ಟಿ ಹತ್ತು ಮಂಕ್ರಿ ಹದಿನೈದು ಮಂಕ್ರಿ ಕಸ ಬಾಚಾಕ್ಬಿಟ್ಟು ಆಮೇಲೆ ನಾವು ಮನೆಗೆ ಏನೇನ್ ಮಾಡ್ಬೇಕು ಅದೆಲ್ಲ ಮಾಡಿ ಒಂಬತ್ತುವರೆಗೆ ರೆಡಿ ಆದ್ರೆ ಒಂಬತ್ತು ಮುಕ್ಕಾಲು ಸ್ಕೂಲು ಬರ್ಬೇಕಾಯ್ತು. ಈ ಕಾರ್ಯಕ್ರಮ ನಾವು ಮಾಡ್ಕೊಳ್ತಾ ಇದ್ವಿ. ಇವತ್ತೆಲ್ಲ ಮಕ್ಕಳು ಓದೋ ಮಕ್ಕಳಿಗೆ ಜವಾಬ್ದಾರಿ ಕೊಡ್ತಾ ಇಲ್ಲ. ಈ ಕಡೆ ಓದ್ತಾನೂ ಇಲ್ಲ, ಈ ಕಡೆ ಮನೆ ಕೆಲಸನೂ ಮಾಡ್ತಾ ಇಲ್ಲ. ಮಧ್ಯದಲ್ಲಿ ಅತ್ರ ಅತಂತ್ರ ಸ್ಥಿತಿಗೆ ಇವತ್ತು ಎಪ್ಪತ್ತು ಪರ್ಸೆಂಟ್ ವಿದ್ಯಾರ್ಥಿಗಳು ಬಂದಿರೋಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ಆ ಜವಾಬ್ದಾರಿ ನಮ್ಮಲ್ಲಿರ್ಬೇಕು. ಮೊದಲು ಸ್ವಚ್ಛತೆ ಬಗ್ಗೆ ನಮ್ಮ ಮನೆಯಲ್ಲಿ ನಾವು ನಾವು ಅರ್ತ್ಕೋಬೇಕು. ನಾವು ಈಗ ಒಂದೇ ಒಂದು ಒಂದು ಉದಾಹರಣೆ, ನಾವು ಏನು ಪ್ಲಾಸ್ಟಿಕ್ ಇಂದ ತಗೊಂಡೋಗ್ತೀವಿ, ಪ್ಲಾಸ್ಟಿಕ್ ದಯವಿಟ್ಟು ಪ್ಲಾಸ್ಟಿಕ್ ಬಿಟ್ಬಿಡಿ, ಬಟ್ಟೆ ಬ್ಯಾಗ್ ತಗೊಂಡೋಗಿ. ಹೂವಿನ ಪುಟ್ಟಿ ಬ್ಯಾಗ್ ಇದೆ, ವೈರ್ ಬ್ಯಾಗ್ಗಳಿದಾವೆ. ಇವತ್ತು ಫ್ಯಾಷನ್ ಆಗಿದೆ ವೈರ್ ಬ್ಯಾಗು. ನಮ್ಮ ತಾತಿ ನಮ್ಮ ತಾಯಿ ನಮ್ಮ ಅಜ್ಜಿಯವರೆಲ್ಲ ಆ ಪುಟ್ಟಿ ಮತ್ತೆ ಇದರಲ್ಲಿ ವೈರ್ ಬ್ಯಾಗಲ್ಲಿ ಸಂತೆಗೆ ಹೋಗ್ತಿದ್ರು, ಅದು ಅಂಗಡಿಗೆ ಹೋಗ್ತಿದ್ರು. ಬಳಸಿ ಏನಿಲ್ಲ, ಫ್ಯಾಷನ್ ಆಗಿದೆ ಈಗ. ಸಿಟಿಯವರು ಅದಕ್ಕೆ ಒಂದು ಡಿಸೈನ್ ಮಾಡ್ಕೊಂಡು ಅದನ್ನೇ ಈಗ ಜೂಟ್ ಬ್ಯಾಗ್ ಬರ್ತಾ ಇದ್ವಿ. ಜೂಟ್ ಬ್ಯಾಗ್ ಯಾವ್ದು? ಜೂಟ್ ಬ್ಯಾಗ್ ಬಳಸ್ತಾ ಇರ್ಲಿಲ್ಲ ನಾವು, ಎಲ್ಲ ಬಟ್ಟೆ ಬ್ಯಾಗೆ ಬಳ ಬಳಸ್ತಾ ಇದ್ದಿದ್ದು ಅವಾಗ. ಈಗ ಜೂಟ್ ಬ್ಯಾಗ್ಗೆ ಬಣ್ಣ ಹಾಕ್ಬಿಟ್ಟು ಅದನ್ನ ಮಾಡಿದ್ರೆ ಈಗ ಜೂಟ್ ಬ್ಯಾಗ್ ಹಿಡ್ಕೊಂಡು ಓಡಾಡ್ತಾರೆ, ಅದು ಫ್ಯಾಷನ್ ಆಗಿ ಹೋಗಿದೆ. ಬಳಸಿ, ಮನೆ ಬ್ಯಾಗ್ ಬಳಸಿ. ನೀವು ಹೊರಗಡೆ ಬರ್ಬೇಕಾದ್ರೆ ಒಂದು ಬ್ಯಾಗ್ ಇಟ್ಕೊಂಡು ಹೋಗಿ, ಪ್ಲಾಸ್ಟಿಕ್ ಕವರ್ ಹಾಕ್ಸ್ಕೊಬಿಡಿ. ಅನ್ನ ಪ್ಲಾಸ್ಟಿಕ್ ಅಲ್ಲಿ ತಿಂತಾ ಇದೀವಿ, ಬಿಸಿ ಸಾರ್ನ ಪ್ಲಾಸ್ಟಿಕ್ ಕವರ್ ಅಲ್ಲಿ ಹಾಕೊಂಬಂದ್ ತಿಂತಾ ಇದೀವಿ. ಆ ಪ್ಲಾಸ್ಟಿಕ್ ಕವರ್ದು ಕರ್ಗಿದ್ದು ಅರ್ಧ ಪ್ಲಾಸ್ಟಿಕ್ ಸಾಂಬಾರ್ ಒಳಗಡೆ ಇರ್ತದೆ. ಆ ಉಪ್ಪಿಟ್ಟು ಹಾಕೊಡ್ತಾರೆ, ಒಂದು ಇಡ್ಲಿ ಹಾಕೊಡ್ತಾನೆ. ಬೇಡ ಬಿಡಿ, ನೀವು ಎಲೆ ಒಂದ್ ಎಲೆ ಮೇಲೆ ಹಾಕೊಡಪ್ಪ ಅಂತ ಅಂತಾನೆ, ಎಲೆ ಮೇಲೆ ಹಾಕೊಟ್ಬಿಟ್ಟು ಬಾಳೆದೆಲೆ ಹಾಗಿದ್ರೆ ಹಾಕು, ಇಲ್ಲ ನಾನು ಪ್ಲಾಸ್ಟಿಕ್ ಅಲ್ಲಿ ಕಟ್ಬೇಡ ಅಂತ ಅಂತಾನೆ. ನೀವು ಪ್ಲಾಸ್ಟಿಕ್ ಅಲ್ಲಿ ಬಿಸಿ ಅನ್ನ ಕಟ್ಟಿಸ್ಕೊಬತ್ತಿದೀವಿ, ಬಿಸಿ ಸಾಂಬಾರ್ ಹಾಕ್ಸ್ಕೊಬತ್ತಾ ಇದೀವಿ. ಟೀನ ಪ್ಲಾಸ್ಟಿಕ್ ಕವರಲ್ಲಿ ಟೀ ಕಾಯಿಸಿ ಟೀ ತಗೊಂಬಂದು ಆ ಪ್ಲಾಸ್ಟಿಕ್ ಲೋಟಕ್ಕೆ ಹಾಕೊಂಡ್ ಕುಡಿತಾರೆ. ಅದು ಎಷ್ಟು ಹಾನಿಕಾರಕ ಅಂತಂತಂದ್ರೆ ಇವತ್ತು ನಾವು ಬಳಸ್ತಾ ಇರುವಂತದ್ದೇ ಏನು ಏನು ಪರಿಸರ ನಾವು ಹಾಳು ಮಾಡ್ಕೊಂಡು ನಾ ಪರಿಸರವನ್ನ ಹಾಳು ಮಾಡಿ ನಾವು ಹಾಳಾಗ್ತಾ ಇದ್ವಿ. ಹಾಗಾಗಿ ನಾನು ಪುರಸಭಾ ಮುಖ್ಯಾಧಿಕಾರಿಯಾಗಿ ಪುರಸಭಾ ವ್ಯಾಪ್ತಿಯಲ್ಲಿ ಅಂತ ನಡೆಯುವಂಥದ್ದು ತಮಗೆಲ್ಲ ಗೊತ್ತಿದೆ. ಬೆಳಿಗ್ಗೆ ಪೌರ ಕಾರ್ಮಿಕರು, ಪೌರ ಬಂಧುಗಳು, ನಾವು ಪೌರ ಕಾರ್ಮಿಕರು ಅನ್ಬಾರ್ದು, ಪುರಸಭೆಯಲ್ಲಿ ಕೆಲಸ ಮಾಡೋರು ಪೌರ ಬಂಧುಗಳು ಬೆಳಿಗ್ಗೆ ಐದುವರೆಗೆ ಹೇಳ್ತಾರೆ, ಆರು ಗಂಟೆಗೆ ಪೊರಕೆ ತಗೊಳ್ತಾರೆ, ಕಸದ ಗಾಡಿ ಜೊತೆ ಹೋಗ್ತಾರೆ. ಮನೆ ಮುಂದೆ ನಿಂತ್ಕೊಂಡು ಆರೂವರೆಗೆ ಏಳು ಗಂಟೆಗೆ ಕಸ ಇಟ್ಬಿಟ್ಟು ಏ ಕಸ ಅಂತ ಕರಿತೀವಿ. ಏ ಕಸ ಬಂದು ಕಸ ತಗೊಂಡು, ಕಸ ನಾವು ನನ್ನ ಕಸನ ಕಸ ತಕೊಂಡು ಹೋಗೋರು ಅಂತ ಹೇಳಲ್ಲ, ಏ ಕಸ ಅಂತ ಕೂಗೋದು. ಇದು ಪೌರ ಬಂಧುಗಳು ಮಾಡೋ ಅಂತ ಗೌರವ ಕೆಲಸಕ್ಕೆ ಪ್ರಧಾನಿ ಮೋದಿಗಳು ವರ್ಷದಲ್ಲಿ ಒಂದ್ಸರಿ ಐದು ಜನ ಪೌರ ಕಾರ್ಮಿಕರಿಗೆ ಪಾದ ತೊಳೆದ್ಬಿಟ್ಟು ಪೂಜೆ ಮಾಡ್ತಾರೆ ಪ್ರಧಾನಮಂತ್ರಿಗಳು. ಈ ಒಂದು ಕೆಲಸ ನಮ್ಮ ಪುರಸಭಾ ವ್ಯಾಪ್ತಿಯಲ್ಲಿ ನಡೀತದೆ. ತಾವು ಮನೆಯಿಂದ ಏನು ಮನೆಯಲ್ಲಿ ಸಂಗ್ರಹಣೆ ಆಗ್ತದೆ ಕಸವನ್ನ, ನಮ್ಮ ತಿಪ್ಪೆ ಇರ್ಬೋದು, ಅದಕ್ಕೆ ಹಸಿ ಕಸ ಮತ್ತೆ ಒಣ ಕಸ ಅಂತ ಇದೆ. ಒಣ ಕಸನೇ ಬೇರೆ ಹಾಕಿ, ಹಸಿ ಕಸನ ನಿಮ್ಮ ಮನೆಯಲ್ಲಿ, ಊರಿನಲ್ಲಿ ಹೇಳ್ತಾ ಇರೋದು ನಾವು, ಗ್ರಾಮೀಣ ಪ್ರದೇಶದಲ್ಲಿ ನಮ್ಮ ಹಿತ್ಲು ಹಿತ್ಲಿರ್ತದೆ, ಹಿತ್ಲಲ್ಲಿ ಒಂದು ಗುಂಡಿ ಮಾಡ್ಬಿಟ್ಟು ಅದನ್ನ ಕಾಂಪೋಸ್ಟ್ ಮಾಡೋದಕ್ಕೆ ಆ, ಎರೆಹುಳು ಗೊಬ್ಬರ ಅದು ಏನೋ ಅದು ಹಾಕಿದ್ರೆ ಅದೇ ಕರ್ಗೋಗುತ್ತೆ, ಅದನ್ನ ತೆಗೆದು ತೆಗೆದು ಹಾಕುವಂಥದ್ದು. ಅದನ್ನ ಬೀದಿ ಮುಂದೆ ಹಾಕೋದು, ಇನ್ನೊಬ್ಬರ ಮನೆ ಮುಂದೆ ಎಸೆಯೋದು, ಆ ಈ ಬೀದಿಯವರು ಆ ಕಡೆಗೆ ತೊಡೆಯೋದು, ಅವ್ರ ಬೀದಿಯವರು ಈ ಕಡೆಗೆ ತೊಡೆಯೋದು, ಈ ರೋಡಲ್ಲಿ ಹಾಕೊಂಡ್ಬಿಟ್ಟು ಇದನ್ನ ಹಾಳು ಮಾಡ್ತಾ ಇದೀವಿ. ಅದ್ರ ಜೊತೆಗೆ ಈ ನಮ್ಮ ಟೌನ್ ನಲ್ಲಿ ಬರೋಂಥ ಮನೆಗಳಲ್ಲಿ ಮಕ್ಕಳು ಇರೋರು ಎರಡು ಡಬ್ಬ ಇಡ್ಸಿ ಮನೆಯಲ್ಲಿ ಅಮ್ದಿರ್ಗೆ ಹೇಳ್ಬಿಟ್ಟು, ಇಲ್ಲ ನೀವೇ ಇಡಿ, ಅಮ್ದಿರ್ಗೆ ಯಾಕೆ ಹೇಳಕ್ ಹೋಗ್ತೀರಿ, ನೀವೇ ಇಡಿ, ನೀವೇ ತಾನೇ ಎಲ್ಲ ತೊಳೆದು ಹಾಳು ಮಾಡೋದೆಲ್ಲನ. ಒಂದು ಒಣ ಒಣ ಕಸಕ್ಕೆ ಒಂದು ನಾಲ್ಕು ಇದ್ರದ್ದು ಡಬ್ಬಿ, ಒಂದು ಹಸಿ ಕಸಕ್ಕೆ ಡಬ್ಬಿ, ಅವೆರಡು ಇಟ್ಟರೆ ನಮ್ಮಲ್ಲಿ ಟ್ರ್ಯಾಕ್ಟರ್ನಲ್ಲಿ ಮತ್ತೆ ಆಟೋ ಟಿಪ್ಪರ್ಗಳಲ್ಲಿ ಎರಡು ಪಾರ್ಟ್ ಮಾಡಿರ್ತಾರೆ. ಒಂದರಲ್ಲಿ ಹಸಿ ಕಸ ಹಾಕ್ತಾರೆ, ಒಂದರಲ್ಲಿ ಒಣ ಕಸ ಹಾಕ್ತಾರೆ, ಅವರೇ ತೆಗೆದು ಹಾಕೊಳ್ತಾರೆ. ಅದನ್ನ ನಮ್ಮ ಈ ಮಟ್ಟದಲ್ಲಿ ಸೆಗ್ರಿಗೇಷನ್ ಮಾಡಿ ಒಂದು ದಿನಕ್ಕೆ ನಮ್ಮಲ್ಲಿ ಮೂರರಿಂದ ನಾಲ್ಕು ಟನ್ ಉತ್ಪಾದ ಉತ್ಪಾದನೆ ಆಗ್ತಾ ಇದೆ ನಮ್ಮ ಪುರಸಭೆ ಬನ್ನೂರಲ್ಲಿ. ಮೈಸೂರಿನಲ್ಲಿ ಮೂವತ್ತೈದು ಟನ್ನಿಂದ ನಲವತ್ತೈದು ಟನ್ ಕಸ ಒಂದ್ ದಿನಕ್ಕೆ ಸಾಗಣೆ ಮಾಡ್ತಾರೆ ಪೌರ ಕಾರ್ಮಿಕರು. ಆ ಸಾಗಣೆ ಮಾಡಿದ ಕಸವನ್ನ ಒಂದ್ ಕಡೆ ಡಂಪಿಂಗ್ ಯಾರ್ಡ್ ಅಂತ ಇರ್ತದೆ ನಮ್ಮಲ್ಲಿ, ಅದನ್ನ ಒಂದು ಅಲ್ಲಿ ಅಲ್ಲಿ ಹಾಕಿ ನಮ್ಮ ಪೌರ ಕಾರ್ಮಿಕರೇ ಅದನ್ನ ವಾರಕ್ಕೊಂದ್ಸರಿ ಅದನ್ನ ಡೈಲಿ ಸೆಗ್ರಿಗೇಷನ್ ಮಾಡ್ತಾ ಇದ್ದಾರೆ. ಅದನ್ನ ಹಳೆ ಕಸನ ಅದನ್ನ ಇದ್ ಮಾಡ್ತಾ ಇದೀವಿ. ಆ ಪ್ಲಾಸ್ಟಿಕ್ ಕವರ್ ಮೂರ್ ದಿನ ನಾಲ್ಕು ದಿನ ಆಗಿದ್ದ ಪ್ಲಾಸ್ಟಿಕ್ ಕವರ್ ಅಲ್ಲಿ ಅನ್ನ ತಿಂದಿದ್ದು, ಮೂಳೆ ಇನ್ನೊಂದು ಕಸ ಕಡ್ಡಿ ಎಲ್ಲ ಗಂಟು ಹಾಕ್ಬಿಟ್ಟು ಹಾಕಿರ್ತಾರೆ. ಅದನ್ನ ಅದು ಯಾರು ಹಾಕಿರ್ತಾರೆ ಅದು ನೋಡ್ಬೇಕು. ಅವರು ಅವರು ಮನುಷ್ಯರೇ ಅನ್ನ ತಿಂತಾ ಇರ್ತಾರೆ. ಅದನ್ನ ಬಿಚ್ಬಿಟ್ಟು ಸೆಗ್ರಿಗೇಷನ್ ಮಾಡ್ಬೇಕು ಅಂತಂದ್ರೆ ಬೇರ್ಪಡಿಸ್ಬೇಕು ಅದ್ರೊಳಗಡೆ ಏನಿದೆ ಅಂತ. ಎಷ್ಟು ಕೆಟ್ಟದ ವಾಸನೆ ಬರ್ತಾ ಇದೆ ಅಂತಂದ್ರೆ ಅದನ್ನ ಯಾರು ಮಾಡಲ್ಲ, ಮನುಷ್ಯರು ಮಾಡ್ಬೇಕು ಅದನ್ನ. ಈ ನಮ್ಮ ಮೆಷಿನರಿ ಏನು ಮಾಡಲ್ಲ, ಮೆಷಿನರಿ ಏನ್ ಮಾಡ್ತದೆ ಅಂದ್ರೆ ಅದು ಒಂದು ಒಂದರಿಂದ ಒಂದ್ ಕಡೆಗೆ ಅದನ್ನ ಬೇರ್ಪಡೆ ಮಾಡಿಸ್ತದೆ ಹೊರತು ಆ ಬಿಚ್ಚಿ ಕೊಡುವಂತದ್ದು ನಮ್ಮ ಪೌರ ಕಾರ್ಮಿಕರಿಗೆ. ಆಗ ಅವ್ರು ಅವ್ರಿಗೆ ಮನಸ್ಥಿತಿಲಿ ಎಷ್ಟು ಮನಸ್ಥಿತಿಲಿ ಕೆಲಸ ಮಾಡ್ತಾರೆ ಅನ್ನೋದು ನಾನು ಕಣ್ಣಾರೆ ನಾವು ಮಾಡಿಸ್ತಾ ಇರೋದು, ನಾವು ಅದನ್ನ ಫಾಲೋ ಅಪ್ ಮಾಡ್ತಾ ಇರ್ತೀವಿ. ಮುಖ್ಯಾಧಿಕಾರಿಗಳಾಗಿ, ಹೆಲ್ತ್ ಇನ್ಸ್ಪೆಕ್ಟರ್ಗಳಾಗಿ ನಾವು ಜೊತೆನಲ್ಲಿ ಇರ್ತೀವಿ. ಅಷ್ಟು ಸಮಸ್ಯೆಗಳನ್ನ ನಾವು ಇವತ್ತು ಪಟ್ಟಣ ಪ್ರದೇಶದಲ್ಲಿ ಅದನ್ನ ಅನುಭವಿಸ್ತಾ ಇದ್ದೀವಿ. ಇದಲ್ದನೆ ಇತ್ತೀಚಿನ ದಿವಸಗಳಲ್ಲಿ ಈ ಒಂದು ಸೂರ್ಯ ಮತ್ತೆ ಭೂಮಿಯ ಮಧ್ಯೆ ಒಂದು ತಮಗೆಲ್ಲ ಗೊತ್ತಿದೆ, ಓಝೋನ್ ಕ ಪರ ಪರದ ಪದರೆ ಪರದೆ ಪದರ, ಓಝೋನ್ ಪದರ. ಆ ಓಝೋನ್ ಪದರ ಈಗಾಗಲೇ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದನೇ ಅದು ಅದು ವಿಜ್ಞಾನಿಗಳು ಹೇಳ್ಕೊಂಡ್ ಬರ್ತಾ ಇದ್ದಾರೆ. ಅದು ಅಲ್ಲಲ್ಲೇ ಡ್ಯಾಮೇಜ್ ಆಗಿ ಡ್ಯಾಮೇಜ್ ಆಗಿ ಹೋಲ್ಗಳಾಗಿ, ಯಾವ್ದಕ್ಕೆ ನಾವು ಇಲ್ಲಿ ಬಳಸ್ತಂಥ ಹೊಗೆ, ರಾಸಾಯನಿಕ ವಸ್ತುಗಳನ್ನ ಸುಡುವಂಥದ್ದು, ಆಮೇಲೆ ನಾವು ರಾಸಾಯನಿಕ ಫ್ಯಾಕ್ಟ್ರಿಗಳಿಂದ ಬರುವಂಥ ಮಾಲಿನ್ಯ, ಆಮೇಲೆ ನಾವು ಬಳಸ್ತಾ ಇರೋಂಥ ವಾಹನಗಳ ಮಾಲಿನ್ಯ, ಇದೆಲ್ಲ ಸೇರ್ಕೊಂಡು ಅದನ್ನ ರಂಧ್ರ ಮಾಡಿ ನೇರವಾಗಿ ಸೂರ್ಯನ ಕಿರಣ ಎಷ್ಟು ತಡೆ ಹಿಡಿದು ಎಷ್ಟು ಬಿಡ್ಬೇಕಿತ್ತು ನಮ್ಮ ಇದಕ್ಕೆ ಭೂಮಿಗೆ, ಅದಕ್ಕಿಂತ ಜಾಸ್ತಿ ಬಿಡ್ತಾ ಇದೆ. ಹಾಗಾಗಿ ನಾವು ಮಳೆಗಾಲದಲ್ಲಿ ಬೇಸಿಗೆ ಕಾಲ ಆಯ್ತದೆ, ಬೇಸಿಗೆ ಕಾಲದಲ್ಲಿ ಮಳೆಗಾಲ ಆಯ್ತದೆ. ಹಿಂದೆ ನಾವು ಆ ಕಾಲದಲ್ಲಿ ಆ ಕಾಲದ ಮಳೆನೇ ಆಗ್ತಾ ಇತ್ತು. ಈ ಕಾಲದಲ್ಲಿ ಮಳೆ ಬರ್ತದೆ ಅಂತಂದ್ರೆ ಈಗ ನಾಟಿ ಮಾಡ್ಬೇಕು ಅಂತಂತಂದ್ರೆ ಹದಿನೈದು ದಿವಸ ಇಂಥ ದಿವಸಕ್ಕೆ ನೀರ್ ಬಿಡ್ತಾರೆ ಅಂತಿದ್ದು. ನೀರ್ ಬಿಡೋದು ಅಂತಂದ್ರೆ ನೀರು ಮಳೆ ಆದ್ರೆ ಡ್ಯಾಮಲ್ಲಿ ನೀರ್ ಬರ್ತಿತ್ತು, ಇಷ್ಟು ಬಿಡ್ತಿದ್ರು ಅಂತ ಒಂದ್ ಗುರ್ತು ಹಾಕೊಳ್ತಿದ್ರು. ಈಗ ಹಾಗೇನಿಲ್ಲ. ಆ ಮಾರ್ಚಿನಲ್ಲಿ ಏಪ್ರಿಲ್ನಲ್ಲಿ ಮಳೆ ಬರ್ಬೋದು. ಈ ತರ ವಾತಾವರಣ ನಾವೇ ಸೃಷ್ಟಿ ಮಾಡ್ಕೊಂಡು ನಾವೇ ಹಾಳು ಮಾಡ್ಕೊಂಡು ಹನ್ನೆರಡು ತಿಂಗಳ ನಮ್ಮ ಏನಿದೆ ಅದನ್ನ ಅದನ್ನ ನಾ ನಾವೇ ಹಾಳು ಮಾಡ್ಕೊಳ್ತಾ ಇದೀವಿ. ಹಾಗಾಗಿ ಆನೆ, ಹುಲಿ ಮತ್ತೆ ಪ್ರಾಣಿ, ಕಾಡು ಪ್ರಾಣಿಗಳು ಕಾಡು ಅಂಚಿನಲ್ಲಿ ಬರ್ತಾ ಇದ್ದು ಈಗ ನಗರಕ್ಕೆ ಬರ್ತಾ ಇದ್ದಾವೆ, ಜಾನುವಾರುಗಳನ್ನ ತಿಂತಾ ಇದ್ದಾವೆ. ಅದಕ್ಕೆ ಸಿಗ್ಬೇಕಾಯ್ತದ, ಅದಕ್ಕೆ ಸ್ವಾತಂತ್ರ್ಯವನ್ನ ನಾವು ಕಿತ್ಕೊಂಡಿದೀವಿ. ಅದನ್ನ ನಾವು ಅನುಭವಿಸುತ್ತ ಅನುಭವಿಸ್ತಾ ಇರೋದು ತಾತ್ಕಾಲಿಕ. ಆ ಜಾಗದಲ್ಲಿ ಏನು ಅದನ್ನ ಬಿಡಬೇಕಾಯ್ತೋ ಆ ಜಾಗದಲ್ಲಿ ಬಿಡ್ತಾ ಇಲ್ಲ. ಕಾಡೆಲ್ಲ ಕಡಿದು ಇವತ್ತು ಆ ಕಾಡನ್ನು ನಾಶ ಮಾಡಿ ನಾವು ಅಲ್ಲಿ ರೆಸಾರ್ಟು, ಮನೆ, ಅದು ಇದು ವಿಲಾಸಿ ಇದಕ್ಕೆ ಎಲ್ಲ ಬಳಸ್ಕೊಳ್ತಾ ಇದೀವಿ. ಆ ಬಳಸ್ಕೊಂಡಾಗ ಬೆಟ್ಟಗುಡ್ಡಗಳನ್ನ ಕಡಿದು ಏನೋ ಒಂದು ಅಲ್ಲಿ ಒಂದು ಕಟ್ಟಡ ಮಾಡಿ ಒಂದು ರೆಸಾರ್ಟ್ ಮಾಡಕ್ಕೆ, ಒಂದು ಒಂದು ಹೋಟೆಲ್ ಮಾಡೋದಕ್ಕೆ, ಒಂದು ಏನೋ ಒಂದು ವಿಶ್ರಾಂತಿ ಗೃಹ ಮಾಡಕ್ಕೆ ಅಂತ ಮಾಡ್ತಾರೆ. ಆ ನೀರು ಆ ಬೆಟ್ಟದ ಮೇಗಡೆಯಿಂದ ಕುಡಿಯುತ್ತೆ. ಅದು ಯಾವತ್ತಲೂ ಒಂದಿನ ಕೆಳಗಡೆ ಇರೋಂಥ ಮನೆಗಳ ಮೇಲೆ ಅದು ಕುಸಿದು ಅದು ಎಲ್ಲ ನೋಡಿದೀವಿ ನಾವು. ಏನು ಅನ ಅತಿವೃಷ್ಟಿ ಅನಾವೃಷ್ಟಿ ಏನಾಗ್ತಾ ಇದೆ ಅಂತ. ಹೀಗೆ ನಾವು ಮಾಡ್ಕೊಳ್ತಾ ಇದೀವಿ. ಪ್ರಾಣಿ ಪಕ್ಷಿಗಳಿಗೆ ಇವತ್ತು ನಮ್ಮ ಗ್ರಾಮೀಣ ಪ್ರದೇಶದಲ್ಲಾಗ್ಲಿ ನಗರ ಪ್ರದೇಶದಾಗ್ಲಿ ಪಕ್ಷಿಗಳಲ್ಲಿ ಬಹಳ ಪ್ರೀತಿ ಮಾಡ್ತಿದ್ದಂತ ಗುಬ್ಬಿ ಇದೆಯಲ್ಲ, ನಾವು ಗುಂಚಕ್ಕಿ ಅಂತ ಹೇಳ್ತೀವಿ ಗುಬ್ಬಿ. ಇವತ್ತು ನಾವು ಹುಡುಕಿ ನೀವು ಎಲ್ಲಾದ್ರೂ ನೋಡಿ, ಎಲ್ಲೋ ಕಣ್ಣು ಕಾಣಿಸೋದು ರೇರು. ಆ ಈ ನಮ್ಮ ಈ ಮೊಬೈಲ್ ಮತ್ತೆ ಈ ತರಂಗಗಳೆಲ್ಲ ಹಾಕಿ ಟವರ್ಗಳೆಲ್ಲ ಹಾಕಿ ಆ ಟವರ್ಗಳಿಗೆ ಅವು ಆ ಎಲ್ಲೂ ಎಲ್ಲ ನಶಿಸಿ ಹೋಗ್ತಾ ಇದ್ದಾವೆ. ಪ್ರಾಣಿ ಪಕ್ಷಿ ಆ, ಪ್ರಾಣಿಗಳ ಶೃಂಗ ಇದು ಸಂತತಿನೇ ನಶಿಸಿ ಹೋಗ್ತಾ ಇದೆ. ಆ ಸಂಕುಲಗಳೇ ನಾಶ ಆಗ್ತಾ ಇದೆ. ನಾಳೆ ಒಂದಿನ ಚಿತ್ರಪಟಗಳು ಚಿತ್ರಪಟಗಳಲ್ಲಿ ನೋಡ್ಬೋದು ಅಷ್ಟೇನೆ ಇಂಥ ಪ್ರಾಣಿಗಳಂತ. ನಾವಲ್ಲ, ನಮ್ಮ ಮುಂದಿನ ಪೀಳಿಗೆ ಹಿಂಗಿತ್ತು ಹಿಂಗಿತ್ತು ಈ ತರ ಪ್ರಾಣಿ ಇತ್ತು ಅಂತ. ಡೈನಾಸರ್ನ ಈಗ ನಾವು ನೋಡ್ತೀವಲ್ವಾ, ಡೈನಾಸರ್ಗಳು ಹೇಗಿತ್ತು ಅಂತ. ಹಾಗೆ ಪ್ರಾಣಿ ಪಕ್ಷಿಗಳನ್ನ ನೋಡೋ ಕಾಲ ಮುಂದೆ ಮಕ್ಕಳಿಗೆ ಬರ್ತದೆ. ಅದು ಈ ರೀತಿಯಲ್ಲಿ ನಾವು ಒಂದು ಈ ಉದ್ದೇಶ, ನಾನು ಮಾತಾಡೋಂಥ ಉದ್ದೇಶ, ನಮ್ಮ ಪರಿಸರವನ್ನ ನಾವು ಸಂರಕ್ಷಣೆ ಮಾಡ್ಕೊಳ್ಬೇಕು, ನಮ್ಮ ಜ ಆಹಾರ ಮತ್ತೆ ಕಾಳಜಿಗಳನ್ನ ವಹಿಸ್ಕೋಬೇಕು, ಮತ್ತೆ ನಮ್ಮ ಸ್ವಚ್ಛತೆ, ನಮ್ಮ ಮನೆ, ನಮ್ಮ ಅದನ್ನ ನಾವು ಮೊದಲು ನಾವು ಕ್ಲೀನ್ ಮಾಡ್ಕೊಂಡ್ ಬಂದ್ರೆ ಆ, ಅದು ನಾವು ಆರೋಗ್ಯವನ್ನ ಕಾಪಾಡ್ಕೊಳ್ತೀವಿ ಅಂತ ಹೇಳ್ತಾ, ಆ, ಇನ್ನು ಮಾತಾಡೋದು ತುಂಬಾ ಇದೆ. ಇವತ್ತಿನ ಕಾರ್ಯಕ್ರಮ ತುಂಬಾ ಮ- ವಿಷಯಗಳ ಬಗ್ಗೆ ಮಾತಾಡ್ತಾ ಇದ್ದಾರೆ. ಹಾಗಾಗಿ ಈ ಒಂದು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಮಾತುಗಳು ಮುಗಿಸ್ತೀನಿ.
ಪುಟ್ಟರಾಜು ಸರ್ ಅವರಿಗೆ ಧನ್ಯವಾದಗಳನ್ನ ತಿಳಿಸುತ್ತಾ.
Meet you. I will try to speak in Kannada itself. So, as mentioned by the previous uh, spokespersons and inaugurations and our dear principal, the program is regarding uh, various government flagship schemes which are supposed to beneficial for you. So we had a good session on uh, all the resource person has a very, taken a very good session on various schemes such as Skill India, Digital India, Swachh Bharat. ಅದು ಇಂಪಾರ್ಟೆನ್ಸ್ ಏನು ಅಲ್ಲಿ they had given a good session. So I thought, I believe that that has been very useful for you. So ಏನೇನು ಅವರು ಹೇಳಿದೆ ಅದು please try to take into your life, and wherever it you can find it useful, please uh, use that also. So the government has been doing various schemes, especially for youth, I mean, you people are uh, f- falling in the age between fifty to twenty-nine. So that is, your people has been categorized as youth by National Youth Policy twenty fourteen. So Uh, government has been doing various government uh, schemes, both central and state government, uh, in uh, like for the development of youth through various departments. So I believe that uh, this has been a, a small insight into that. And thank you for uh, attending the class. And I also want to thank you, the N S S uh, officer, as well as the college for giving such a wonderful facility and an op- opportunity for organizing this program, and also uh, our dear Mahadeva for organizing the program as part of Nannana Nana Club. Thank you.